ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂತಹ ನಮಸ್ಕಾರಗಳು. ಇವತ್ತು ಮತ್ತೊಂದು ಹೊಸ ವಿಷಯವನ್ನ ನಿಮಗೆ ತಿಳಿಸಬೇಕು ಅಂತ ಹೇಳಿ ಬಂದಿದ್ದೇನೆ. ನೀವು ಎಷ್ಟು ಜನ ಈ ವಿಡಿಯೋಗೆ ಲೈಕ್ ಮಾಡ್ತೀರಿ ಮತ್ತು ಶೇರ್ ಮಾಡ್ತೀರಿ ಅನ್ನೋದರ ಆಧಾರದ ಮೇಲೆ ನಮ್ಮ ಚಾನೆಲ್ಸ್ನ ರೇಟಿಂಗ್ ಕೂಡ ನಿರ್ಧಾರಿತ ಆಗುತ್ತೆ. ಉತ್ತಮ ಕಂಟೆಂಟ್ ಇದೆ ಅಂದರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಇದು ನಿಮ್ಮ ಚಾನೆಲ್. ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತಾ ಇದ್ದೀನಿ. ಅಡಿಕೆ ಮರಗಳಲ್ಲಿ ಪ್ರತಿ ವರ್ಷ ಎಷ್ಟು ಗೊಬ್ಬರವನ್ನು ಕೊಡಬೇಕು, ಯಾವ ಪ್ರಮಾಣದಲ್ಲಿ ಕೊಡಬೇಕು? ಸಾರಜನಕ 100 ಗ್ರಾಂ, ರಂಜಕ 40 ಗ್ರಾಂ, ಪೊಟ್ಯಾಶ್ 140 ಗ್ರಾಂ. ಈ ಡೋಸ್ ಅನ್ನ ವರ್ಷದಲ್ಲಿ 2 ಕಂತುಗಳಲ್ಲಿ ಕೊಡಬೇಕು ಅಂತ ಹೇಳಿ ಅನೇಕ ವಿಜ್ಞಾನಿಗಳು ಹೇಳ್ತಾರೆ. ಅದರ ಹಿಂದಿನ ಕಾರಣ ಏನು? ನಾವು ಬರೇ 2 ಬುಟ್ಟಿ ಸಗಣಿ ಗೊಬ್ಬರ ಹಾಕಿದ್ರೆ ಸಾಕಾಗಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ನಿಮಗೆ ನೀಡಬೇಕು ಅಂತ ಹೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ತುಂಬಾ ಮುಖ್ಯವಾದ ವಿಡಿಯೋ. ಏನೇ ಡೌಟ್ ಇದ್ರೂ ಕೂಡ ಮತ್ತೆ ನನಗೆ ಕರೆಯನ್ನ ಮಾಡಿ ನೀವು ಈ ವಿಡಿಯೋವನ್ನ ಪೂರ್ಣ ನೋಡಿ. ಅಡಿಕೆ ಮರಕ್ಕೆ ಯಾವ ಪ್ರಮಾಣದಲ್ಲಿ ಗೊಬ್ಬರವನ್ನು ಕೊಡಬೇಕು, ಯಾವ ಯಾವ ಗೊಬ್ಬರವನ್ನ ಮಿಕ್ಸ್ ಮಾಡ್ಕೊಳ್ಳೋದಾದ್ರೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ doctor Anjali MC, soil scientist, ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ವಿಜ್ಞಾನಿಗಳು ತಿಳಿಸಿಕೊಡೋರಿದ್ದಾರೆ. ಈ ವಿಡಿಯೋವನ್ನ ನೋಡೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಂಜಲಿ MC. ನಾನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಣ್ಣು ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾವು ಅಡಿಕೆ ತೋಟದಲ್ಲಿ ಪೋಷಕಾಂಶಗಳ ನಿರ್ವಹಣೆ ಹೇಗೆ ಮಾಡೋದು, ಅದರ ಜೊತೆಗೆ ಯಾವ್ಯಾವ ಗೊಬ್ಬರನ ಯಾವ್ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಡಿಕೆ ಬೆಳೆಗೆ ನಾವು ಕೊಟ್ಟಿಗೆ ಗೊಬ್ಬರ ಹಾಕೋದಾದರೆ ಒಂದು 12ರಿಂದ 15 kgವರೆಗೆ ಪ್ರತಿ ಗಿಡಕ್ಕೆ ಪ್ರತಿ ವರ್ಷ ಹಾಕಿ ಅಂತ ಹೇಳ್ತೇವೆ. ನೀವು 20 kgವರೆಗೆ ಕೊಟ್ಟಿಗೆ ಗೊಬ್ಬರನ ಬಳಸಿದ್ರೂ ಒಳ್ಳೆಯದೇ. ಕೊಟ್ಟಿಗೆ ಗೊಬ್ಬರದ ಜೊತೆ ಹಸಿರೆಲೆ ಗೊಬ್ಬರನೂ ಸಹ ಬಳಸಿದ್ರೆ ಉತ್ತಮ ಅಂತ ಹೇಳ್ತೀವಿ. ಅದ್ರ ಜೊತೆಗೆ 1 kg ಬೇವಿನ ಹಿಂಡಿ ಪ್ರತಿ ಗಿಡಕ್ಕೆ ಪ್ರತಿ ವರ್ಷಕ್ಕೆ ಬಳಸೋದು ಸಹ ಉತ್ತಮ. ಇದ್ರ ಜೊತೆಗೆ ರಸಗೊಬ್ಬರಗಳು ಅಂತ ಏನು ಹೇಳ್ತೀವಿ, ಸಾರಜನಕ, ರಂಜಕ, ಪೊಟ್ಯಾಶ್. ಇದನ್ನು ನೀವು ಪ್ರತಿ ಗಿಡಕ್ಕೆ 100 ಗ್ರಾಂ ಸಾರಜನಕ, 40 ಗ್ರಾಂ ರಂಜಕ, 140 ಗ್ರಾಂ ಪೊಟ್ಯಾಶನ್ನು ಪ್ರತಿ ವರ್ಷಕ್ಕೆ ಪ್ರತಿ ಗಿಡಕ್ಕೆ ಕೊಡಬೇಕಾಗತ್ತೆ. ಯಾವ ಸಸ್ಯಗಳು 3 ವರ್ಷಕ್ಕೆ ಮೇಲ್ಪಟ್ಟಿರ್ತಾವೋ ಅಂಥ ಸಸ್ಯಗಳಿಗೆ ಪೂರ್ತಿ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ. ಅಥವಾ ಅದೇನಾದರೂ 1 ವರ್ಷದ ಗಿಡ ಆದರೆ 33 ಗ್ರಾಂ ಸಾರಜನಕ, 13 ಗ್ರಾಂ ರಂಜಕ, ಅದ್ರ ಜೊತೆಗೆ 46 ಗ್ರಾಂ ಪೊಟ್ಯಾಶ್ನ ಬಳಸಬೇಕಾಗತ್ತೆ. ಅದೇ ರೀತಿ 2 ವರ್ಷದ ಗಿಡ ಆದರೆ ನಾವೇನು ಶಿಫಾರಸು ಮಾಡಿರ್ತೀವಲ್ಲ ಅದರಲ್ಲಿ ಒಂದು 75% ಅಷ್ಟು ನೀವು ವರ್ಷಕ್ಕೆ ಕೊಡಬೇಕಾಗತ್ತೆ. ಈ ಏನು ಪೂರ್ತಿ ಪ್ರಮಾಣದಲ್ಲಿ 100 ಗ್ರಾಂ ಸಾರಜನಕ, 40 ಗ್ರಾಂ ರಂಜಕ, 140 ಗ್ರಾಂ ಪೊಟ್ಯಾಶ್ ಅಂತ ಹೇಳ್ತಿದ್ವೋ ಇದನ್ನು ನೀವು 2 ಕಂತುಗಳಲ್ಲಿ ಕೊಡಬೇಕಾಗುತ್ತೆ. ಮೊದಲನೇ ಕಂತನ್ನು ನೀವು ಮೇ ಮತ್ತು ಜೂನ್ ತಿಂಗಳಲ್ಲಿ ಕೊಟ್ಟರೆ, ಎರಡನೇ ಕಂತನ್ನು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಕೊಡಬೇಕಾಗತ್ತೆ. ನೀವು 2 ಸಮಾನ ಕಂತುಗಳಲ್ಲಾದರೂ ಕೊಡ್ಬೋದು. ಅಂದರೆ 50 ಗ್ರಾಂ ಸಾರಜನಕ, 20 ಗ್ರಾಂ ರಂಜಕ, 70 ಗ್ರಾಂ ಪೊಟ್ಯಾಷನ್ನು ಸಮ ಪ್ರಮಾಣದಲ್ಲಿ ಡಿವೈಡ್ ಮಾಡಿಕೊಂಡು 2 ಕಂತುಗಳಲ್ಲಿ ಕೊಡ್ಬೋದು. ಅಥವಾ ನೀವು ಬಳಸಿದ್ದನ್ನು ಕಾಲು ಭಾಗನ ನೀವು ಮೇ ಜೂನಲ್ಲಿ ಕೊಟ್ಟರೆ ಉಳಿದ 75%ನ ನೀವು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಸಹ ಕೊಟ್ಟರೆ ಒಳ್ಳೆಯದು. ಈ ರಸಗೊಬ್ಬರ ನೀವು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಏನು ಕೊಡ್ತೀರೋ ಆಗಲೇ ಸಹ ನೀವು ಕೊಟ್ಟಿಗೆ ಗೊಬ್ಬರನೂ ಸಹ ಸಸ್ಯಗಳಿಗೆ ಕೊಡಬೇಕಾಗತ್ತೆ. ಯಾವಾಗಲೂ ನೀವು ಕೊಡಬೇಕಾದ್ರೆ ರಸಗೊಬ್ಬರಗಳನ್ನ ಸಸ್ಯದಿಂದ 1 ಅಡಿ ದೂರದಲ್ಲಿ, ಅಂದರೆ ನಿಮ್ಮ ಪೋಷಕಾಂಶಗಳನ್ನ ಅಥವಾ ನೀರನ್ನು ಹೀರ್ಕೊಳ್ಳುವಂಥ ಬೇರುಗಳ ಸಂಖ್ಯೆ ಎಲ್ಲಿ ಜಾಸ್ತಿ ಇರುತ್ತೋ ಅಂಥ ಜಾಗದಲ್ಲಿ ವೃತ್ತಾಕಾರವಾಗಿ ನೀವು ಸ್ವಲ್ಪ ಆಳಕ್ಕೆ ಗುಂಡಿ ಥರ ಮಾಡಿ ಅಲ್ಲಿ ಪೋಷಕಾಂಶಗಳನ್ನ ಅಥವಾ ಗೊಬ್ಬರಗಳನ್ನ ಹಾಕಿ ತದನಂತರ ನೀವು ಮಣ್ಣಿನಿಂದನಾದರೂ ಆಯಿತು, ತ್ಯಾಜ್ಯ ವಸ್ತುಗಳಿಂದ ಏನು ಸಿಗುತ್ತೋ ಆ ತ್ಯಾಜ್ಯಗಳಿಂದ ಮುಚ್ಚಿದ್ರೆ ನಮಗೆ ಅದರಿಂದ ಬರ್ತಕ್ಕಂಥ ಉಪಯೋಗ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ. ಈಗ ನಾವು ಹೇಳಿದ್ವಿ ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ. ಓಕೆ, ಇದು ನಾವು ಪೋಷಕಾಂಶದ ರೂಪದಲ್ಲಿ ಹೇಳೋದಾದರೆ ಈ ರೀತಿ ಹೇಳ್ತೀವಿ. ಅದೇ ನಾವು ರಸಗೊಬ್ಬರಗಳನ್ನ ಬಳಸಬೇಕಾದ್ರೆ ಯಾವ್ಯಾವ ರಸಗೊಬ್ಬರಗಳನ್ನು ಯಾವ್ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನ ಈಗ ನೋಡೋಣ. ಈಗ ನೀವು 100 ಗ್ರಾಮ್ ಸಾರಜನಕನ ಕೊಡಬೇಕು ಅಂದರೆ ಯೂರಿಯಾ ಆದರೆ ಎಷ್ಟನ್ನು ಬಳಸಬೇಕಾಗತ್ತೆ ನಮಗೆಲ್ಲ ತಿಳಿದಿರಬೇಕಾದ್ರೆ, ಯೂರಿಯಾದಲ್ಲಿ 100 ಗ್ರಾಮ್ ಯೂರಿಯಾನ ನೀವು ಬಳಸಿದ್ರೆ ಅದರಲ್ಲಿ 46 ಗ್ರಾಮ್ ಸಾರಜನಕ ಇರುತ್ತೆ. ಆದ್ದರಿಂದ ನೀವು 100 ಗ್ರಾಮ್ ಸಾರಜನಕನ ಕೊಡಬೇಕು ಅಂದರೆ ನೀವು 220 ಗ್ರಾಮಷ್ಟು ಯೂರಿಯಾನ ಕೊಡಬೇಕಾಗುತ್ತೆ ಒಂದು ವರ್ಷಕ್ಕೆ ಒಂದು ಗಿಡಕ್ಕೆ. ಆ ರೀತಿ ನಿಮ್ಮಲ್ಲಿ ಸಿಗುವಂಥ ರಸಗೊಬ್ಬರಗಳ ಪ್ರಮಾಣನ ನಾನು ಈಗ ಹೇಳ್ತಾ ಹೋಗ್ತೀನಿ. ಯೂರಿಯಾ, SSP, MOP ಈ ಮೂರು ರೀತಿಯ ರಸಗೊಬ್ಬರಗಳನ್ನ ಬಳಸೋದಾದರೆ ಯೂರಿಯಾ ಆದರೆ 220 gram, 250 gram SSP, 230 gram muriate of potash. ಈ ಮೂರುಗಳನ್ನು ನೀವು ಒಂದು ವರ್ಷಕ್ಕೆ ಒಂದು ಗಿಡಕ್ಕೆ ಕೊಡಬೇಕಾಗತ್ತೆ. ಇವೆರಡನ್ನು ಸಮಕಂತುಗಳಲ್ಲಿ ಡಿವೈಡ್ ಮಾಡಿಕೊಂಡು ನೀವು ಎರಡು ಮೇ ಮತ್ತು ಜೂನಲ್ಲಿ ಅರ್ಧ ಭಾಗ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಇನ್ನರ್ಧ ಭಾಗನ ಕೊಡಬೇಕಾಗತ್ತೆ. ಅದೇ ರೀತಿ ನೀವು ಯೂರಿಯಾ, ರಾಕ್ ಫಾಸ್ಫೇಟ್ ಯಾವ್ಯಾವ ಗೊಬ್ಬರನ ಎಲ್ಲೆಲ್ಲಿ ಬಳಸಬೇಕು? ನೀವು ರಾಕ್ ಫಾಸ್ಫೇಟ್ನ ನೀವು ರಂಜಕದ ಮೂಲವಾಗಿ ಬಳಸೋದಾದರೆ ನೀವು ಎಲ್ಲಿ ಮಣ್ಣು ಆಮ್ಲೀಯ ಮಣ್ಣಾಗಿರುತ್ತೋ ಆ ಜಾಗಗಳಲ್ಲಿ ನೀವು ರಾಕ್ ಫಾಸ್ಫೇಟ್ನ ಬಳಸೋದು ಉತ್ತಮ ಅಂತ ಹೇಳ್ತೀವಿ. ಎಲ್ಲಿ ತಟಸ್ಥ ರಸಸಾರ ಇರುತ್ತೆ, ಜೊತೆಗೆ ಅಧಿಕ ರಸಸಾರ ಇರುತ್ತೋ ಅಂಥ ಕಡೆ ನೀವು SSP ಮತ್ತು DAPನ ಬಳಸೋದು ಉತ್ತಮ ಅಂತ ಹೇಳ್ತೀವಿ. ಈಗ ನಮ್ಮ ಮಣ್ಣು ತಟಸ್ಥ ಸ್ಥಿತಿಲಿದೆ ಅಂತ ಅನ್ನೋದಾದ್ರೆ ನೀವು DAPನಾದ್ರು ಬಳಸ್ಬೋದು, SSPನಾದರೂ ಬಳಸ್ಬೋದು. ಅಥವಾ ನಿಮ್ಮ ಮಣ್ಣು ಆಮ್ಲೀಯ ಮಣ್ಣಾಗಿದ್ರೆ ಅಂಥ ಕಡೆ ನೀವು ರಾಕ್ ಫಾಸ್ಫೇಟ್ನ ಬಳಸೋದು ಉತ್ತಮ ಅಂತ ಹೇಳ್ತೀವಿ. Urea, rock phosphate, MOP ಬಳಸೋದಾದರೆ 220 gram urea, 200 gram rock phosphate, 230 gram muriate of ಪೊಟ್ಯಾಶ್ನ ಬಳಸಬೇಕಾಗತ್ತೆ. ಅದೇ ರೀತಿ ಯೂರಿಯಾ, DAP, MOP ಈ ಮೂರು ಗೊಬ್ಬರಗಳನ್ನ ಬಳಸೋದಾದರೆ 182 ಗ್ರಾಮ್ ಯೂರಿಯಾ, 87 ಗ್ರಾಮ್ DAP, 230 gram MOPನ ಬಳಸಬೇಕಾಗತ್ತೆ. ಅದೇ ರೀತಿ ನಾವೆಲ್ಲ ಈಗ ಹೆಚ್ಚಾಗಿ ನಾವು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಸ್ತಾ ಇದ್ದೀವಿ. 15 all, 17 all, 19 all, 10 26 26 ಈಗ ಬಳಸ್ತೀವಿ. ಆ ಸಂಯುಕ್ತ ಗೊಬ್ಬರಗಳನ್ನ ಬಳಸೋದಾದರೆ 15 ಆಲ್ ಆದರೆ ನೀವು 226 ಗ್ರಾಮ್ 15 ಆಲ್, ಯೂರಿಯಾ ಆದರೆ 230 ಗ್ರಾಮ್, MOP 166 gram. ಈ ಮೂರು ಗೊಬ್ಬರಗಳನ್ನ ನೀವು ಸಂಯುಕ್ತ ಗೊಬ್ಬರ ಬಳಸ್ತಾ ಇದ್ದೀವಿ, ಒಂದೇ ಹಾಕಿದರೆ ಸಾಕಲ್ವಾ ಅಂತ ಅನ್ನೋದನ್ನ ಬಿಡಬೇಕು. ಯಾಕಂತಂದರೆ ನಾವು ಅಡಿಕೆಗೆ ಬೇಕಾಗಿರೋದು 100 ಗ್ರಾಮ್ ಸಾರಜನಕ, 140 ಗ್ರಾಮ್ ಪೊಟ್ಯಾಶ್. ನೀವು ಸಂಯುಕ್ತ ಗೊಬ್ಬರದಲ್ಲಾದರೆ ಎಲ್ಲ ಸಮ ಪ್ರಮಾಣದಲ್ಲಿ ಇರೋದ್ರಿಂದ ನೀವು ಸಂಯುಕ್ತ ಗೊಬ್ಬರಗಳನ್ನ ಬಳಸಬೇಕಾದ್ರೆ ಅದ್ರ ಜೊತೆಗೆ ಯೂರಿಯಾ ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಶ್ನು ಸಹ ಬಳಸಬೇಕಾಗತ್ತೆ. ಅದೇ ರೀತಿ 17 ಆಲ್ ಅಂದರೆ 17 ಆಲ್ ಬಳಸೋದಾದರೆ 235 ಗ್ರಾಮ್ 17 ಆಲ್, ಯೂರಿಯಾ 130 gram, muriate of potash 166 gram. ಅದೇ ರೀತಿ 10-26-26 ಯೂರಿಯಾ MOP ಬಳಸೋದಾದರೆ 10-26-26 154 gram, urea 184.7 gram, muriate of potash 160 gram. ಈ ರೀತಿ ವಿವಿಧ ರಸಗೊಬ್ಬರಗಳ ಮೂಲಗಳನ್ನ ನೀವು ಬಳಸೋದಾದರೆ ಯಾವ್ಯಾವುದನ್ನು ಯಾವ್ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನು ನಿಮ್ಮ ಬೆಳೆಯ ಶಿಫಾರಸಿನ ಆಧಾರದ ಮೇಲೆ ಕ್ರೋಢೀಕರಿಸ್ಕೊಂಡು ಆಮೇಲೆ ಬಳಸೋದು ಉತ್ತಮ ಅಂತ ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ರೈತರು ನಾವು ಸಾವಯವ ಮೂಲಕ ಬೆಳೆನ ಬೆಳೀತಿದ್ದೀವಿ, ರಾಸಾಯನಿಕ ಗೊಬ್ಬರಗಳನ್ನ ಯಾಕೆ ಹಾಕಬೇಕು ಅಂತ ಕೇಳ್ತಾರೆ. ಅದನ್ನು ಹೇಳೋದಾದರೆ ಇವಾಗ ನಾನು ಆಗಲೇ ಹೇಳಿದೆ, ಅಡಿಕೆಗಾದರೆ 100 ಗ್ರಾಮ್ ಸಾರಜನಕ, 40 ಗ್ರಾಮ್ ರಂಜಕ, 140 ಗ್ರಾಮ್ ಪೊಟ್ಯಾಶ್ ಬೇಕು ಅಂತ. ನೀವು ಯಾವ ರೂಪದಲ್ಲಾದ್ರೂ ಕೊಡಿ, ಅಷ್ಟು ಪ್ರಮಾಣದಲ್ಲಿ ನೀವು ಪೋಷಕಾಂಶನ ಆ ಬೆಳೆಗೆ ಪ್ರತಿ ವರ್ಷಕ್ಕೆ ಒದಗಿಸ್ಬೇಕಾಗತ್ತೆ. ನೀವು ಸಾವಯವ ಅಂಶ, ಈ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ಅಂತಂದರೆ ಕೊಟ್ಟಿಗೆ ಗೊಬ್ಬರದಲ್ಲಿ ಅರೌಂಡ್ 0.5% ಅಷ್ಟು ಸಾರಜನಕ ಇರುತ್ತೆ, 0.25 ಅಷ್ಟು ರಂಜಕ ಇರುತ್ತೆ, 0.2 ಆರ್ 0.1 ಅಷ್ಟು ನಿಮಗೆ ಪೊಟ್ಯಾಶ್ ಅಂಶ ಇರುತ್ತೆ. ನೀವು 140 ಗ್ರಾಮ್ ಪೊಟ್ಯಾಶ್ ಕೊಡಬೇಕು ಅಂದರೆ ಎಷ್ಟು ಸಾವಯವ ಗೊಬ್ಬರನ ನೀವು ಮಣ್ಣಿಗೆ ಸೇರಿಸ್ಬೇಕಾಗತ್ತೆ, ಹೌದಲ್ವಾ? ಅದಕ್ಕೆ ಏನು ಮಾಡಬೇಕು, ಆದಷ್ಟು ನೀವು ಇಂಟಿಗ್ರೇಟೆಡ್, ನೀವು ಸಾವಯವ ಅಂಶನೂ ಹಾಕಿ ಅದ್ರ ಜೊತೆಗೆ ಆ ಬೆಳೆಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ರಾಸಾಯನಿಕ ಗೊಬ್ಬರ ಎಷ್ಟು ಪ್ರಮಾಣದಲ್ಲಿ ಶಿಫಾರಸು ಮಾಡಿರ್ತಾರೋ ಅಷ್ಟು ಪ್ರಮಾಣದಲ್ಲಿ 2 ಕಂತುಗಳಲ್ಲಿ ಕೊಟ್ಟರೆ ಉತ್ತಮ ಇಳುವರಿನ ನೀವು ಪಡಿಬೋದು. ನೀವು ಸಾವಯವ ಅಂಶ ಮಾತ್ರ ಕೊಟ್ಟೆ ಬೆಳಿತೀನಿ ಅಂತ ಹೋಗೋದಾದರೆ ನಿಮಗೆ ಅಷ್ಟು ಇಳುವರಿ ಬರೋದಿಲ್ಲ. ಅದಕ್ಕೆ ಸಸ್ಟೈನಬಿಲಿಟಿ ತಗೊಳ್ಳೋಕ್ಕೆ ನಿಮಗೆ ತುಂಬ ವರ್ಷಗಳು ಬೇಕಾಗುತ್ತೆ. ಅಲ್ಲಿವರೆಗೆ ನೀವು ಇಳುವರಿನ ಯಾವ ನೀವು ರಾಸಾಯನಿಕ ಗೊಬ್ಬರ ಬಳಸಿ ತಗೋತಿದ್ರೋ ಅಷ್ಟು ಇಳುವರಿ ನಿಮಗೆ ಒಂದೇ ಸಲ ನೀವು ಸಾವಯವಕ್ಕೆ ಹೋದರೆ ಬರೋದು ತುಂಬಾ ಕಷ್ಟ, ಬರೋದೂ ಇಲ್ಲ. ಆದ್ದರಿಂದ ನಾವೇನು ಶಿಫಾರಸು ಮಾಡ್ತಿರ್ತೀವೋ ಸಾವಯವ ಜೊತೆಗೆ ರಾಸಾಯನಿಕ ಗೊಬ್ಬರಗಳು ಎಷ್ಟು ಪ್ರಮಾಣದಲ್ಲಿ ಹೇಳ್ತೀವೋ ಅಷ್ಟು ಪ್ರಮಾಣದಲ್ಲಿ ಬಳಸಿ ಅಧಿಕ ಇಳುವರಿನ ಪಡ್ಕೊಳ್ಳಿ ಅಂತ ತಿಳಿಸ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಈ ವಿಷಯವನ್ನು ತಿಳಿಸಿಕೊಟ್ಟಿರುವಂತಹ ಡಾಕ್ಟರ್ ಅಂಜಲಿ MC madam ಅವರಿಗೆ ಚಾನೆಲ್ನ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ಶಿವ ಆಗ್ರೋ ಕೆಮಿಕಲ್ಸ್ ಶಿರಾಳಕೊಪ್ಪ, ದೂರವಾಣಿ ಸಂಖ್ಯೆ 9019266678. ಈ ದೂರವಾಣಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ರಿ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಪರಿಚಿತ ರೈತ ಬಾಂಧವರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಇರಲಿ. ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರಗಳು.